ನಮಸ್ಕಾರ, ನಾವೀಗ ಕಿರಿಯಾಡಿಯ ಸದಾಶಿವ ದೇವಸ್ಥಾನದಲ್ಲಿದ್ದೇವೆ. ಇಲ್ಲಿ ಜನವರಿ ಇಪ್ಪತ್ತ ಆರು ಮತ್ತು ಇಪ್ಪತ್ತೇಳರಂದು ವಾರ್ಷಿಕ ಜಾತ್ರೋತ್ಸವ, ಅದರ ಜೊತೆಗೆ ಪ್ರತಿಷ್ಠಾಪನಾ ದಿನಾಚರಣೆ ಕೂಡ ನಡೀತಾ ಇದೆ. ಯಾವ ರೀತಿ ತಯಾರಿಗಳು ನಡೀತಾ ಇದೆ, ಅದರ ಜೊತೆಗೆ ಏನೆಲ್ಲ ಕಾರ್ಯಕ್ರಮಗಳು ಇರ್ಲಿಕ್ಕಿದೆ, ನಮ್ಮ ಜೊತೆಗೆ ಈ ಒಂದು ದೇವಸ್ಥಾನದ ಸಮಿತಿಯವರಿದ್ದಾರೆ, ಜಾತ್ರೋತ್ಸವ ಸಮಿತಿಯವರು. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್. ತಿರುಮಲೇಶ್ವರ ಭಟ್ ಅಂತ ಹೇಳಿ ನಾನು ಈ ಜಾತ್ರೋತ್ಸವ ಸಮಿತಿಯ ಕಾರ್ಯದರ್ಶಿಯಾಗಿ ಪ್ರಾಮಾಣಿಕವಾದಂಥ ಎಲ್ಲ ಸಹಕಾರದೊಂದಿಗೆ ಕೆಲಸ ಮಾಡ್ತಾ ಇದ್ದೇನೆ. ಇದರ ಪೂರ್ವಭಾವಿಯಾಗಿ ಯಾವುದೇ ಒಂದು jatre ಅಣಬೇಕು ಅಂತ ಹೇಳಿ ಆದರೆ ನಾವು ಸುಮಾರು ಎರಡು ತಿಂಗಳ ಹಿಂದಿನಿಂದ ಒಂದು ಸಮಿತಿಯನ್ನು ಮಾಡ್ತಕ್ಕಂಥದ್ದು, ಎಲ್ಲ ಜನರನ್ನು ಸೇರಿಸಿ ಒಗ್ಗಟ್ಟಿನಿಂದ ಕೆಲಸ ಮಾಡತಕ್ಕಂಥ ಪೂರ್ವಭಾವಿ ಶ್ರಮದಾನಗಳ ಕೆಲಸ ಇತ್ಯಾದಿ ಹಲವು ಕಾರ್ಯಕ್ರಮಗಳ ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಹಾಗಾಗಿ ಮತ್ತೆ ಇದಕ್ಕೆ ಪೂರಕವಾದಂತಹ ಉಮಾಮಹೇಶ್ವರ ಭಜನಾ ಮಂಡಳಿ ಹೇಳತಕ್ಕಂಥ ಒಂದು ಸಂಘವೂ ಇದೆ, ಅವರ ಸಹಕಾರದೊಂದಿಗೆ. ಸೊ ಜಾತ್ರೋತ್ಸವದ ಬಗ್ಗೆ ನಾವು ಹೇಳುದು ಅಂತ ಹೇಳಿ ಆದರೆ ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಎರಡು ದಿವಸ ಬಹಳ ವಿಜೃಂಭಣೆಯ ಕಾರ್ಯಕ್ರಮ ನಡೀತಿ ನಡೀಲಿಕ್ಕಿದೆ. ಸೊ ಇದಕ್ಕೆ ಮುಖ್ಯವಾಗಿ ನಮ್ಮ ಪದ್ಮನಾಭ ಆಲಂಬಾಡಿ ಪದ್ಮನಾಭ ತಂತ್ರಿಗಳ ನಿರ್ದೇಶನದಂತೆ ಸೊ ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಜಾತ್ರೋತ್ಸವ ನಾಟಕ ಇತ್ಯಾದಿ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಬಹಳ ವಿಜೃಂಭಣೆಯಲ್ಲಿದೆ. ಸಾವಿರಾರು ಸಂಖ್ಯೆ ಭಕ್ತಾದಿಗಳು ಕೂಡ ಸೇವೆಯಲ್ಲಿ ಸೇರಿಕೊಳ್ತಾ ಇರ್ತಾರೆ. ಸೊ ಇಪ್ಪತ್ತಾರನೇ ತಾರೀಕಿನ ಬಗ್ಗೆ ನಾವು ಹೇಳುದು ಅಂತ ಹೇಳಿ ಬೆಳಿಗ್ಗೆ ಆರೂವರೆ ಗಂಟೆಯಿಂದಲೇ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಬೆಳಿಗ್ಗೆ ಪುಣ್ಯಾಹ ಕಲಶ, ತೋರಣ ಮುಹೂರ್ತ ಮತ್ತೆ ಗಣಹವನ ಇತ್ಯಾದಿಗಳು ನಡೆದು ಹನ್ನೆರಡೂವರೆ ಗಂಟೆಗೆ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು ಕೂಡ ನಡೀಲಿಕ್ಕಿದೆ. ಮತ್ತೆ ಸಾದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ, ರಾತ್ರಿ ಹತ್ತು ಗಂಟೆಯಿಂದ ಬಹಳ ಒಂದು ಆ, ಮೂಲ್ಕಿ ಕಲಾ ವೈಭವ ತಂಡದವರಿಂದ ಸತ್ಯದ ತುಡಾರು ಹೇಳತಕ್ಕಂತಹ ಒಂದು ನಾಟಕ ಕೂಡ ಆ ಬಹಳ ಸತ್ಯದ ಮೂಲ್ಕಿ ಕಲಾವೈಭವ ಅಂತೇಳಿ ಬಹಳ ಹೆಸರುವಾಸಿಯಾದಂತಹ ತಂಡ. ಸೊ ಅವರಿಂದ ಆ ಒಂದು ನಾಟಕದ ಕಾರ್ಯಕ್ರಮಗಳು ಕೂಡ ನಡೆಯಲಿಕ್ಕಿದೆ. ಇಪ್ಪತ್ತ ಏಳನೇ ತಾರೀಕಿನ ಬೆಳಗಿನ ಕ ಈಗ ಇಪ್ಪತ್ತಾರನೇ ತಾರೀಕು ಸಂಜೆ ನಮ್ಮ ಆ ಸ್ಥಳೀಯ ಶಾಲಾ ವಿದ್ಯಾರ್ಥಿಗಳಿಂದ ಕೂಡ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ವೈಭವದ ಸಾಂಸ್ಕೃತಿಕ ಕಾರ್ಯಕ್ರಮ ನಮ್ಮ ಸುತ್ತಮುತ್ತ ಹಲವು ಶಾಲೆಯ ಮಕ್ಕಳದು ಸೊ ಬಂದು ಬಹಳ ಸಂತೋಷದಿಂದ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಕೂಡ ಅವರ ಬಹಳ ಒಂದು ಅವರ ಒಂದು ಕೊಡುಗೆಯನ್ನ ಕೊಡ್ಲಿಕ್ಕಿದ್ದಾರೆ. ಸೊ ಇಪ್ಪತ್ತೇಳನೇ ತಾರೀಕಿನ ಕಾರ್ಯಕ್ರಮವನ್ನು ನಾವು ಸ್ವಲ್ಪ ಅದರ ಬಗ್ಗೆ ವಿಮರ್ಶೆ ಮಾಡುದು ಅಂತ ಹೇಳಿ ಆದ್ರೆ ಇಪ್ಪತ್ತೇಳನೇ ತಾರೀಕಿಗೆ ನಮ್ಮ ದರ್ಶನ ಬಲಿ ಬಹಳ ಅತ್ಯುತ್ತಮವಾಗಿ ಕೊಡ್ತಕ್ಕಂಥ ದರ್ಶನ ಬಲಿ ಸಾವಿರಾರು ಸಂಖ್ಯೆಯಿಂದ ಅದರ ನೋಡಿ ನಾವು ಧನ್ಯತೆಯನ್ನ ಪಡ್ಕೊಳ್ಳತಕ್ಕಂಥ ಕ್ಷಣ. ಆ ಸಂದರ್ಭದಲ್ಲಿ ಆ ಬಹಳ ಅದ್ಧೂರಿಯಾದಂತಹ ಕಾರ್ಯಕ್ರಮ. ಸಾವಿರಾರು ಭಕ್ತಾದಿಗಳು ಬಂದು ಆ ಗಂಧ ಗಂಧವಡಿ ಗಂಧ ಪ್ರಸಾದವನ್ನ ತೆಗೆದುಕೊಂಡು ಪುನೀತರಾಗತಕ್ಕಂತಹ ಕ್ಷಣ. ಸೊ ಆ ದಿವಸ ಸಂಜೆ ಸಾಮಾನ್ಯ ಆರೂವರೆ ಗಂಟೆಗೆ ನಮ್ಮ ಒಂದು ಸಂಗೀತ ಕಾರ್ಯಕ್ರಮ, ಚಂದ್ರಿಕಾ ರಾವ್ ಬೆಂಗಳೂರಿವರಿಂದ ಒಂದು ಭಕ್ತಿ ಸಂಗೀತ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಮತ್ತೆ ರಾತ್ರಿ ಒಂದು ಎಂಟು ಗಂಟೆಯ ನಂತರ ನಮ್ಮ ಒಂದು ಗಮಕ ಕಲಾ ನೃತ್ಯ ವೈಭವ ಅಂತ ಹೇಳತಕ್ಕಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆಯಲಿದೆ. ಸೊ ಮತ್ತೆ ರಾತ್ರಿ ಒಂಬತ್ತು ಗಂಟೆ ನಂತರ ನಮ್ಮ ಭೂತದ ಕೋಲಗಳು ಇತ್ಯಾದಿ ಎಲ್ಲರ ಸಹಕಾರದಿಂದ ಒಳ್ಳೆಯ ಕಾರ್ಯಕ್ರಮವನ್ನ ಎಲ್ಲರೂ ಸೇರಿ ಮಾಡಿಕೊಡ್ಲಿಕ್ಕೆ ಇದ್ದೇವೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ.
ಇಪ್ಪತ್ತಾರನೇ ತಾರೀಕು ಒಂದು ವಿಶೇಷ ಕಾರ್ಯಕ್ರಮ ಇದೆ, ನಾಟಕ ಅಲ್ವಾ?
ನಾಟಕ ಇಪ್ಪತ್ತಾರನೇ ಮೂಲ್ಕಿ ಕಲಾ ತಂಡದ ಸತ್ಯದ ತುಡರ್ ಹೇಳ್ತಕ್ಕಂಥ ಪೌರಾಣಿಕ ನಾಟಕ, ಬಹಳ ಒಳ್ಳೆಯ ಪೌರಾಣಿಕ ನಾಟಕ, ಹಾಗೆ ಚೆನ್ನಾಗಿ ನಡೀಲಿಕ್ಕಿದೆ ಅದು ಕೂಡ.
ಅಡ್ವಾನ್ಲಿ ದಾದಪುರ
ನಾನು ನಿರಂಜನ್ ಅಂತೇಳಿ. ಆ, ಶ್ರಮದಾನವನ್ನು ನಾವು ಕಳೆದ ಎರಡು ಮೂ ಆದಿತ್ಯವಾರದಿಂದ ಆ, ಈ ಒಂದು ಎಲ್ಲ ವಠಾರದ ಶುಚಿತ್ವ ಇರ್ಬೋದು, ಆ, ಏನು ಈ ಬದಿಯಲ್ಲಿ ಶೀಟ್ ಹಾಕುವಂತ ಕಾರ್ಯಕ್ರಮ ಇರ್ಬೋದು, ಹಾಗೆ ಹಿಂದುಗಡೆ ನಾವು ಈ ಒಂದು ಆ, ನಾಡ್ದು ನಡೆಯುವಂಥ ಇಪ್ಪತ್ತಾರನೇ ತಾರೀಕು ನಡೆಯುವಂತಹ ನಾಟಕಕ್ಕೆ ಅಲ್ಲಿ ವೇದಿಕೆ ಏನು ಸಭಾ ಮಂಟಪವನ್ನು ಮಾಡಿ ಅಲ್ಲಿ ಒಂದು ಆ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಅಲ್ಲಿ ಎಲ್ಲ ಆ, ನಮ್ಮ ಎಲ್ಲ ಊರಿನ ಆ, ಎಲ್ಲ ಜನಗಳು ಬಂದು ಆ ಒಂದು ಶ್ರಮದಾನವನ್ನು ಮಾಡಿ ಅದಕ್ಕೆ ಬೇಕಾಗುವ ತಯಾರಿಯನ್ನು ಆ, ಮಾಡಿದ್ದೇವೆ. ಆ, ಇನ್ನೂ ಸ್ವಲ್ಪ ಕೆಲಸಗಳು ಬಾಕಿ ಇವೆ. ಇನ್ನು ಎರಡು ಮೂರು ದಿನದ ಒಳಗೆ ನಾವು ಈ ಒಂದು ಎಲ್ಲ ಆ, ಕೆಲಸ ಕಾರ್ಯಗಳನ್ನು ಮಾಡಿ ಈ ಜಾತ್ರೆಯನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳುವಂತ ಆ, ಆಶಯ ನಮ್ದು.
ಈ ಕಡೆ ಮಹಿಳಾ ವಿಭಾಗಕ್ಕೆ ಬಂದ್ರೆ ಆಗ್ಲೇ ತುಂಬಾ ಜನ ಪ್ರಾಕ್ಟೀಸ್ ಎಲ್ಲ ಮಾಡ್ತಾ ಇದ್ರು, ನೃತ್ಯಗಳು ಅದು ಇದು ಅಂತ. ಯಾರು ಇಲ್ಲಿ ಒಳ್ಳೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಂತ?
ಎಲ್ಲರಿಗೂ ನಮಸ್ಕಾರಗಳು. ನಾನು ಕಿರಿಯಾಡಿಗೆ ಬಂದು ಇಪ್ಪತ್ತಾರು ವರ್ಷ ಆಯಿತು. ಇಪ್ಪತ್ತಾರು ವರ್ಷದಿಂದ ಈ ಒಂದು ದೇವರಲ್ಲಿ ಬಹಳ ನಂಬಿಕೆ ಇಟ್ಟಿದ್ದೇನೆ. ಹಾಗಾಗಿ ನಾವು ಶಿಕ್ಷಕರು, ಇದೆಲ್ಲ ಇರುವವರು ಶಿಕ್ಷಕರು. ನಾವು ಶಿಕ್ಷಕರಾದ್ರೂ ನಮ್ಮ ಬಿಡುವಿನ ಸಮಯ ಅಂದ್ರೆ ಐದು ಗಂಟೆಯ ನಂತರ ನಾವು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಹಾಗೂ ಈ ದೇವಸ್ಥಾನದ ಶ್ರಮದಾನದಲ್ಲಿ ಸಂಪೂರ್ಣ ತೊಡಗಿಸಿಕೊಂಡಿದ್ದೇವೆ. ಒಂದು ತಿಂಗಳಿಂದ ನಮ್ಮ ಮನೆಯ ಕೆಲಸ ಬಿಟ್ಟು ಇದು ದೇವರ ಸೇವೆ ಎಂಬುದನ್ನು ಗಣನೆಗೆ ತೆಗೆದುಕೊಂಡು ನಮ್ಮ ಸೇವೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಅವಕಾಶವನ್ನು ಒದಗಿಸಿಕೊಟ್ಟ ಸದಾಶಿವ ದೇವರಿಗೆ ಹಾಗೂ ಆಡಳಿತ ಮಂಡಳಿಯಲ್ಲೂ ನಾವು ಇದ್ದೇವೆ. ನಮ್ಮ ಎಲ್ಲ ಸರ್ವ ಸದಸ್ಯರಿಗೆ ಹಾಗೂ ನಮ್ಮ ಊರ ಎಲ್ಲ ಸಂಘ ಸಂಸ್ಥೆಗಳಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತೊಂದು ವಿಷಯ ಹೇಳ್ಬೇಕಂದ್ರೆ, ನಮ್ಗೆ ಈ ದೇವರಲ್ಲಿ ತುಂಬಾ ಗೌರವ ಬರ್ಲಿಕ್ಕೆ ಕಾರಣ ನಮ್ಗೆ ಅನೇಕ ಸಮಸ್ಯೆಗಳು ಬಂದಾಗ ಅದನ್ನು ಪರಿಹರಿಸಿದವ ಈ ಸದಾಶಿವ. ಹಾಗಾಗಿ ಅವನೊಂದು ಸ್ಮರಣೆಗಾಗಿ ನಾವು ನಮ್ಮ ಸೇವೆಯನ್ನು ಮಾಡ್ತಾ ಇದ್ದೇವೆ ಎಂದು ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ.
ಮಹಿಳೆಯರ ಡ್ಯಾನ್ಸ್ ಇದೆ ಈ ಬಾರಿ ಅಲ್ವಾ? ಟೀಚರ್ನವರೆಲ್ಲ ಸೇರ್ಕೊಂಡು ನೃತ್ಯ ಮಾಡ್ಲಿಕ್ಕೆ ರೆಡಿ ಆಗಿದ್ರೆ ಸರ್ಪ್ರೈಸ್ ಆಗಿಟ್ಟಿದ್ರ?
ಇಲ್ಲ, ನಾವೆಲ್ಲ ಒಂದು ಮಹಿಳೆಯರೊಂದು ಭಜನೆ ತಂಡದಲ್ಲಿ ಸಹ ಇದ್ದೇವೆ. ಒಂದು ಡ್ಯಾನ್ಸ್ ಮಾಡಬೇಕೊಂದು, ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡಬೇಕು, ಮಹಿಳೆಯರು ಸಹ ಮುಂದೆ ಬರಬೇಕೊಂದು ಹಾಗೆ ಒಂದು ನೃತ್ಯ ಹೌದು, ಒಂದು ನಮ್ದು ತಯಾರಾಗಿ ಹೌದು ಹೌದೌದು
ಕೊಡ್ಬೇಕು. ನೃತ್ಯದ ಮೂಲಕ ಮಹಿಳೆಯರು ತಯಾರಿ ಎಲ್ಲ ತಯಾರಿಗಳು ಆಗಿದೆ. ಅಂದ್ರೆ ಡ್ಯಾನ್ಸ್ ಮಾಡ್ಲಿಕ್ಕೆ ಮಾತ್ರ ಸ್ಟೇಜ್ ಹಾಕಿ ಡ್ಯಾನ್ಸ್ ಮಾಡ್ಲಿಕ್ಕೆ ಮಾತ್ರ ರೆಡಿ ಅಲ್ವಾ?
ಹೌದೌದು, ಅಷ್ಟೇ ಪ್ರಾಕ್ಟೀಸ್ ಎಲ್ಲ ಆಗ್ತಾ ಉಂಟು. ಹ್ಮ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.